ಇನ್ನು ಬೆಳಗಾವಿಯಲ್ಲೂ ಕೂಡ ಕಮಲ್ ಹಾಸನ್ ಹೇಳಿಕೆಗೆ ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆ. ನಗರದ ಐನಾಕ್ಸ್ ಚಿತ್ರಮಂದಿರದ ಬಳಿ ಪ್ರತಿಭಟನೆ ಕೂಡ ನಡೀತಾ ಇದೆ. ಕರವೇ ನಾರಾಯಣಗೌಡ ಬಣದಿಂದ ಭಾರೀ ಪ್ರತಿಭಟನೆ ನಡೀತಾ ಇದೆ. ಕನ್ನಡಿಗರ ಕ್ಷಮೆ ಕೇಳಲೇಬೇಕು ಅಂತ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಕಮಲ್ ಹಾಸನ್ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಚಪ್ಪಲಿಯಿಂದ ಹೊಡೆದು ಧಿಕ್ಕಾರ ಕೂಗಿ ತಮ್ಮ ಆಕ್ರೋಶವನ್ನ ತೋರಿಸ್ತಾ ಇದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇದು ಬೆಳಗಾವಿಯ ದೃಶ್ಯ. ಕಮಲ್ ಹಾಸನ್ ಅವರ ಹೇಳಿಕೆ ವಿರುದ್ಧವಾಗಿ ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆ, ವಿರೋಧಗಳು ವ್ಯಕ್ತವಾಗ್ತಾ ಇದೆ. ಕನ್ನಡಿಗರ ಕ್ಷಮೆ ಕೇಳಲೇಬೇಕು ಅನ್ನೋದಾಗಿ ಹೇಳ್ತಾ ಇದ್ದಾರೆ ಕನ್ನಡಿಗರು. ಎಷ್ಟರ ಮಟ್ಟಿಗೆ ಕಾವೇರ್ತಾ ಇದೆ ಪ್ರತಿಭಟನೆದು ಅಂತ ಹೇಳಿದ್ರೆ, ಫೋಟೋಗಳಿಗೆ ಬೆಂಕಿಯನ್ನ ಇಟ್ಟು ಧಿಕ್ಕಾರವನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಈ ರೀತಿಯಾಗಿ ವಿರೋಧಗಳು ವ್ಯಕ್ತವಾಗ್ತಾ ಇದೆ. ಇದು ಬೆಳಗಾವಿಯ ದೃಶ್ಯ. ಇನ್ನೊಂದ್ ಕಡೆ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ನೀವು, ಫೋಟೋಗೆ ಚಪ್ಪಲಿಯಿಂದ ಹೊಡೆದು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪದೇ ಪದೇ ಈ ರೀತಿಯಾಗಿ ಕನ್ನಡಕ್ಕೆ ಅವಮಾನ ಆದಾಗ ಕನ್ನಡಿಗರಿಗೆ ಅದನ್ನು ಸಹಿಸಿಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಮೇಲಿಂದ ಮೇಲೆ ಇಂಥ ಘಟನೆಗಳಾಗ್ತಾ ಇದೆ. ಅದು ಸೋನು ನಿಗಮಿಂದ ಹಿಡಿದು ಇದೀಗ ಕಮಲ್ ಹಾಸನ್ ಸರದಿ. ಒಬ್ಬ ಕನ್ನಡದ ಮೇರು ನಟ ಕಾರ್ಯಕ್ರಮದಲ್ಲಿ ಇರಬೇಕಾದ್ರೆ ಅವರ ಮುಂದೆನೇ ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿರೋದು ಇನ್ನೂ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಪ್ರವೀಣ್ ಶೆಟ್ಟಿ ಅವರು ಮಾತನಾಡ್ತಾ ಇದ್ದಾರೆ, ಕನ್ನಡ ಪರ ಹೋರಾಟಗಾರರು. ಬನ್ನಿ ನೋಡೋಣ.
ಓಕೆ ಸರ್, ಇವತ್ತು ಕಮಲ್ ಹಾಸನ್ ಅವರು ಕನ್ನಡದ ಬಗ್ಗೆ ವಿವಾದಾತ್ಮಕ ನೀಡಿದ್ದಾರೆ, ಇದಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದೀರಾ ಇವತ್ತು ಮುಂದೆ ಬಂದ್ಬಿಟ್ಟು. ಸೊ ಏನ್ ಹೇಳ್ತೀರಾ ಸರ್?
ಈಗ ವಾಣಿಜ್ಯ ಮಂಡಳಿ ಕನ್ನಡ ಚಿತ್ರರಂಗದ ಪರವಾಗಿ ಮಧ್ಯಸ್ಥಿಕೆಯನ್ನು ವಹಿಸಿಕೊಂಡು ಕಮಲ್ ಹಾಸನ್ ಚಿತ್ರವನ್ನ ಬ್ಯಾನ್ ಮಾಡಬೇಕನ್ನುವಂಥ ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಬ್ಯಾನ್ ಮಾಡಿಲ್ಲ ಅಂದ್ರೆ ಯಾವುದೇ ಮಾಲ್ಗಳಲ್ಲಿ, ಥಿಯೇಟರ್ಗಳಲ್ಲಿ ಚಿತ್ರ ಬಿಡುಗಡೆ ಆಗಲಿಕ್ಕೆ Karnataka Rakshana Vedike ರಾಜ್ಯವ್ಯಾಪ್ತಿ ಅವಕಾಶವನ್ನ ಕೊಡಲ್ಲ. ನಿನ್ನೆನೂ ಸಹ ಅವರು ಕಾರ್ಯಕ್ರಮವನ್ನು ಸಮಯವನ್ನ ಬದಲಾವಣೆ ಮಾಡಿ ನಮಗೆ ದಾರಿ ತಪ್ಪಿಸುವಂತ ಕೆಲಸ ಮಾಡಿದ್ದಾರೆ. ಇಲ್ಲ ಅಂದ್ರೆ ನಿನ್ನೆನೆ ಅವರಿಗೆ ನಾವು ತಕ್ಕ ಶಾಸ್ತಿಯನ್ನು ಮಾಡ್ತಾ ಇದ್ದೀವಿ. ಈ ನೆಲದಲ್ಲಿ ಬಂದು ಇಲ್ಲಿಯ ಹಣವನ್ನ ಸಂಪಾದನೆ ಮಾಡಿ ದೋಚಿ ಕನ್ನಡ ಚಿತ್ರರಂಗದಲ್ಲಿ ತಮಿಳಲ್ಲಿ ಸೋತಾವಾಗ ಕರ್ನಾಟಕದಲ್ಲಿ ಅವರಿಗೆ ಹೆಸರನ್ನ ಮಾಡಿಕೊಟ್ಟು ಅವರಿಗೆ ಜೀವನವನ್ನ ಕೊಟ್ಟು ಇವತ್ತು ಕನ್ನಡಿಗರ ಮೇಲೆ ದಾಳಿ ಮಾಡ್ತಾ ಇರೋದನ್ನ Karnataka Rakshana Vedike ಯಾವತ್ತೂ ಸಹ ಕನ್ನಡಿಗರು ಸಹ ಕೈಕಟ್ಟಿ ಕೂತ್ಕೊಳ್ಳಲ್ಲ.
ಪ್ರವೀಣ್ ಶೆಟ್ಟಿ ಅವರು ಹೇಳ್ತಾ ಇದ್ದಾಗೆ ಜೂನ್ನಲ್ಲಿ ಸಿನಿಮಾ ಬಿಡುಗಡೆ ಇದೆ, ಮುಂದಿನ ತಿಂಗಳು ಸಿನಿಮಾ ಬಿಡುಗಡೆ ಇದೆ. ಕಮಲ್ ಹಾಸನ್ ಮಣಿರತ್ನಂ ನಿರ್ದೇಶನದ ಸಿನಿಮಾ ಅದು. ಆ ಸಿನಿಮಾನ ರಿಲೀಸ್ ಆಗೋದಕ್ಕೂ ಬಿಡಲ್ಲ ಅನ್ನೋದಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಿನ್ನೆ ದಿನ ಕಮಲ್ ಹಾಸನ್ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು ಇದೇ ಕರ್ನಾಟಕದಲ್ಲಿ. ಆದ್ರೆ ಅಲ್ಲಿಗೆ ಕನ್ನಡ ಪರ ಸಂಘಟನೆಗಳು ಹೋಗೋದ್ರೊಳಗೆ ಅವರು ಕಾರ್ಯಕ್ರಮ ಮುಗಿಸಿ ವಾಪಸ್ ಹೋಗಿದ್ರು. ಇಲ್ಲ ಅಂತ ಹೇಳಿದ್ರೆ ನಿನ್ನೆನೆ ನಾವು ಉತ್ತರವನ್ನ ಕೊಡ್ತಾ ಇದ್ವಿ ಅನ್ನೋದಾಗಿ ಪ್ರವೀಣ್ ಶೆಟ್ಟಿ ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗಂತೂ ಇಡೀ ರಾಜ್ಯಾದ್ಯಂತ ವ್ಯಾಪಿಸಿದೆ ಈ ಕಿಚ್ಚು.
ಇನ್ನು ಬೆಳಗಾವಿಯನ್ನ ಗಮನಿಸಿದ್ರಿ, ಇತ್ತ ಮೈಸೂರಿನಲ್ಲೂ ಕೂಡ ಕಮಲ್ ಹಾಸನ್ ವಿರುದ್ಧವಾಗಿ ಪ್ರೊಟೆಸ್ಟ್ ಆಗ್ತಾ ಇದೆ. ಕನ್ನಡ ಭಾಷೆ ಬಗ್ಗೆ ಹೇಳಿಕೆಯನ್ನ ಖಂಡಿಸಿ ಕನ್ನಡ ಪರ ಹೋರಾಟಗಾರರು ಪ್ರತಿಭಟಿಸ್ತಾ ಇದ್ದಾರೆ. ಜಿಲ್ಲಾ ಕನ್ನಡ ಪರ ಸಂಘಟನೆಗಳಿಂದ ಪ್ರತಿಭಟನೆ ನಡೀತಾ ಇದೆ. ನಗರದ ಹಳೆ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ನಡೀತಾ ಇರುವಂತಹ ಪ್ರತಿಭಟನೆಯ ದೃಶ್ಯ ಇದು. ಕರ್ನಾಟಕ ಸೇನಾ ಪಡೆ ವತಿಯಿಂದ ಪ್ರತಿಭಟನೆ ಆಗ್ತಾ ಇದೆ. ಕನ್ನಡದ ವಿರುದ್ಧ ಮಾತನಾಡಿರುವಂತಹ ಹಿನ್ನೆಲೆ ಈ ಪ್ರೊಟೆಸ್ಟ್ ನಡೀತಾ ಇದೆ. ಕಮಲ್ ಹಾಸನ್ ಅನ್ನ ಬಾನ್ ಮಾಡಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಕನ್ನಡ ವಿರೋಧಿ ಕಮಲ್ ಹಾಸನ್ ಅನ್ನೋದಾಗಿ ಘೋಷಣೆಯನ್ನ ಕೂಗ್ತಾ ಇದ್ದಾರೆ. ಕಮಲ್ ಹಾಸನ್ರನ್ನ ಕೂಡಲೇ ನಿಷೇಧ ಮಾಡಬೇಕು ಅಂತ ಆಗ್ರಹ ಕೇಳಿ ಬರ್ತಾ ಇದೆ. ಬೆಳಗಾವಿ, ಮೈಸೂರು, ಬೇರೆ ಬೇರೆ ಭಾಗಗಳಲ್ಲಿ, ಬೆಂಗಳೂರು ಸೇರಿದಂತೆ ಮೂರು ದೃಶ್ಯಗಳನ್ನ ಗಮನಿಸ್ತಾ ಇದ್ರಲ್ಲ, ಒಂದು ಬೆಂಗಳೂರು, ಒಂದು ಬೆಳಗಾವಿ, ಮತ್ತೊಂದು ಮೈಸೂರು. ಆಕ್ರೋಶ ವ್ಯಕ್ತವಾಗ್ತಾ ಇದೆ, ಪ್ರತಿಭಟನೆ ಕಾವು ಪಡೆದುಕೊಳ್ತಾ ಇದೆ. ಫೋಟೋಗೆ ಬೆಂಕಿ ಇಟ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಬೆಳಗಾವಿ ಹಾಗೆ ಮೈಸೂರು ಮತ್ತೆ ಬೆಂಗಳೂರಿನಲ್ಲಿ. ಕಮಲ್ ಹಾಸನ್ ಕೊಟ್ಟಿರುವಂತಹ ಹೇಳಿಕೆ ವೈರಲ್ ಆಗ್ತಾ ಇದ್ದ ಹಾಗೆ ಎಲ್ಲಾ ಕಡೆಯಿಂದಲೂ ಕೂಡ ಅದಕ್ಕೆ ವಿರೋಧ ವ್ಯಕ್ತವಾಗಿತ್ತು. ವಾಟಾಳ್ ನಾಗರಾಜ್ ಅವರು ಕೂಡ TV9 ಜೊತೆ ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು, ಆ ರೀತಿಯಾಗಿ ಒಂದು ಪ್ರಸ್ತಾಪವನ್ನ ಮಾಡುವಂತ ಅವಶ್ಯಕತೆನೇ ಇರಲಿಲ್ಲ, ಹೋಲಿಕೆ ಮಾಡುವಂತ ಅಗತ್ಯ ಇರಲಿಲ್ಲ. ಸೊ ಬೆಳಗಾವಿಯಲ್ಲಿ ಪ್ರತಿಭಟನಾಕಾರರು ಮಾತನಾಡಿದ್ದಾರೆ, ಏನ್ ಹೇಳಿದ್ದಾರೆ ನೋಡೋಣ.
ಪ್ರಸಿದ್ಧ ಕಲಾವಿದರಾಗಿರುವಂಥ ಕಮಲ್ ಹಾಸನ್ ಅವರು ಇವತ್ತು ಕನ್ನಡಿಗರನ್ನ, ಕನ್ನಡವನ್ನ ಅವಮಾನಿಸುವಂಥ ಕೆಂಗಣ್ಣಿಗೆ ಗುರಿ ಆಗ್ತಾ ಇದ್ದಾರೆ ಅಂತ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಅವ್ರಿಗೇನೋ ಇತಿಹಾಸ ಗೊತ್ತಿಲ್ಲ. ಸುಮಾರು 3-4 ಸಾವಿರ ವರ್ಷಗಳ ಇತಿಹಾಸ ಇರುವಂಥ ಕನ್ನಡದ ಭಾಷೆಗೆ ತಮಿಳಿನಿಂದ ಹುಟ್ಟಿರುವಂಥ ಕನ್ನಡ ಭಾಷೆ.
ತಮಿಳು ನಟ ಏನು ಕಮಲ್ ಹಾಸನ್ ನಿನ್ನೆ ಕಾರ್ಯಕ್ರಮವೊಂದರಲ್ಲಿ ಕನ್ನಡ ಭಾಷೆಯ ಬಗ್ಗೆ ಹಗುರವಾಗಿ ಮಾತಾಡಿರೋದನ್ನ ಖಂಡಿಸಿ ಇಂದು ಕನ್ನಡ ಪರ ಸಂಘಟನೆಗಳು ಕರ್ನಾಟಕ ಸೇನಾಪಡೆ ವತಿಯಿಂದ ಇದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮ್ಮ ಕನ್ನಡಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ, 3-4 ಸಾವಿರ ವರ್ಷಗಳ ಇತಿಹಾಸ ಇದೆ. ಏನು ಸಂಸ್ಕೃತ ಬಿಟ್ಟರೆ ಬಹಳ ಪ್ರಾಚೀನ ಭಾಷೆಗಳಲ್ಲಿ ನಮ್ಮ ಕನ್ನಡ ಒಂದು. ಹಾಗೂ ಭಾಷೆಯ ಜ್ಞಾನವೇ ಇಲ್ಲದಂಥ ಕಮಲ್ ಹಾಸನ್ ನಮ್ಮ ಕನ್ನಡವನ್ನ ತಮಿಳಿನಿಂದ ಹುಟ್ಟಿರೋದು ಅಂತ ಹೇಳಿರೋದು ನಿಜಕ್ಕೂ ಹಾಸ್ಯಾಸ್ಪದ ಸಂಗತಿ. ನಮ್ಮ ಕನ್ನಡ ಭಾಷೆಯಲ್ಲಿ 52 ಅಕ್ಷರಗಳಿದ್ದಾವೆ, ಇದರ ಜ್ಞಾನ ಇದೆಯಾ ಕಮಲ್ ಹಾಸನ್ಗೆ? ತಮಿಳಲ್ಲಿ ಇರೋದು ಬರೀ 18 ಅಕ್ಷರ ಗೊತ್ತೇ, 18 ಅಕ್ಷರ ಇದೆ. ನಮ್ಮ ಕನ್ನಡದಲ್ಲಿ 52 ಅಕ್ಷರ ಇದೆ. ಅಲ್ಲಿ ಮಹೇಶ್ ಅಂತ ಹೇಳೋದಿಲ್ಲ, ಮಗೇಶ್ ಅಂತಾರೆ. ನಮ್ಮಲ್ಲಿ ಕಕ್ಕ ಗಗ್ಗ ಜ್ಞಾ ಇದೆ, ಅಲ್ಲಿ ಬರೀ ಕಾ ಒಂದಿದೆ. ನಮ್ಮಲ್ಲಿ ಚಚ್ಚ ಜಜ್ಜ ಜ್ಞಾ ಒಂದಿದೆ, ಅಲ್ಲಿ ಬರೀ ಚಾ ಒಂದಿದೆ. ಈ ರೀತಿ ಬರೀ 18 ಭಾಷೆನ ಇಟ್ಕೊಂಡು ನಮ್ಮ 52 18 ಅಕ್ಷರಗಳನ್ನ ಇಟ್ಕೊಂಡು 52 ಅಕ್ಷರ ಇರುವಂಥ ಕನ್ನಡದ ಮೇಲೆ ಏರಿಕೆಯನ್ನ ಮಾಡಿದ್ರೆ ನಿಜಕ್ಕೂ ಖಂಡನೀಯ. ಈ ಕೂಡಲೇ ನಾವು ಕನ್ನಡಿಗರೆಲ್ಲ ಅವ್ರನ್ನ ಖಂಡಿಸ್ತಾ ಇದ್ದೀವಿ. ಹಾಗೂ ನಮ್ಮ ಕನ್ನಡಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ, 2-3 ಸಾವಿರ ವರ್ಷಗಳ ಇತಿಹಾಸ. ಈ ಕೂಡಲೇ ಏನು ತಮಿಳುನಾಟ ಕಮಲ್ ಹಾಸನ್ ಹೇಳಿಕೆಯನ್ನ ನೀಡಿದ್ದಾರೆ, ಇದನ್ನ ಈ ಕೂಡಲೇ ಹಿಂಪಡೆದು ಅದನ್ನ ಕನ್ನಡಿಗರ ಕ್ಷಮೆ ಕೇಳಬೇಕು. ಕನ್ನಡ ಭಾಷೆ ಬಗ್ಗೆ.
ನೋಡಿ, ಚಿತ್ರಮಂದಿರದ ಮುಂಭಾಗವೂ ಕೂಡ ಜನ ಜಮಾಯಿಸಿದ್ದಾರೆ, ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಬ್ಯಾನ್ ಮಾಡ್ಬಿಡ್ಬೇಕು, ಕಮಲ್ ಹಾಸನ್ ಅವರ ಸಿನಿಮಾಗಳು ರಿಲೀಸ್ ಆಗಬಾರ್ದು, ಅವರನ್ನೇ ಬ್ಯಾನ್ ಮಾಡಬೇಕು ಅನ್ನುವಂತ ಆಗ್ರಹಗಳು ಕೇಳಿ ಬರ್ತಾ ಇದೆ. ಬೆಳಗಾವಿ, ಮೈಸೂರು, ಬೆಂಗಳೂರು ಎಲ್ಲಾ ಕಡೆ ಈ ಪ್ರತಿಭಟನೆಯ ಕಿಚ್ಚು ವ್ಯಾಪಿಸಿಕೊಳ್ತಾ ಇದೆ. ಕಮಲ್ ಹಾಸನ್ ವಿವಾದಾತ್ಮಕ ಹೇಳಿಕೆ ವೈರಲ್ ಆಗ್ತಾ ಇದ್ದ ಹಾಗೆ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಬೆಳೆಯೋವರೆಗೂ ಕನ್ನಡ ಬೇಕು, ಇಲ್ಲಿಯ ಸ್ವಾದ ಇರಬೇಕು, ಆ ನಂತರದಲ್ಲಿ ಮರೆತು ಬಿಡ್ತಾರೆ ಅನ್ನೋದಾಗಿ ಕನ್ನಡ ಪರ ಹೋರಾಟಗಾರರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಅವಕಾಶವನ್ನ ಕೊಡಬಾರದು, ಇವರ ಸಿನಿಮಾಗಳು ಇಲ್ಲಿ ರಿಲೀಸ್ ಆಗಬಾರದು ಅನ್ನೋ ಕಿಚ್ಚು ಹೆಚ್ಚಾಗ್ತಾ ಇದೆ. ಇನ್ನು ಇದೇ ವಿಚಾರವಾಗಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪುರುಷೋತ್ತಮ ಬಿಳಿಮಲೆ ಮಾತನಾಡಿದ್ದಾರೆ. ನಮ್ಮ ಪ್ರತಿನಿಧಿ ಅವರನ್ನು ಮಾತನಾಡಿಸಿದ್ದಾರೆ, ಬನ್ನಿ ನೋಡೋಣ.
ಕಮಲ್ ಹಾಸನ್ ಅವರು ಇಡೀ ದೇಶ ಕಂಡಂತ ಒಬ್ಬ ಅದ್ಭುತ ಅದ್ಭುತ ನಟ. ಸೊ ಅವರು ರಾಜ್ಯಕ್ಕೆ ಬಂದು ಈ ರೀತಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದು ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಕನ್ನಡದ ಹೆಸರಾಂತ ನಟರು ಕೂಡ ಇದ್ರು, ಹ್ಯಾಟ್ರಿಕ್ ಇರೋ ಶಿವರಾಜ್ ಕುಮಾರ್ ಕೂಡ ಇದ್ರು. ಸೊ ಆ ಒಂದು ವೇದಿಕೆಯಲ್ಲೇ ಈ ರೀತಿ ಒಂದು ಹೇಳಿಕೆಯನ್ನ ಕೊಟ್ಟು ಹೋಗ್ತಾರೆ ಅಂತಂದ್ರೆ ನಿಜಕ್ಕೂ ಕೂಡ ಯಾರು ಕೂಡ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಸೊ ತಾವು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಕನ್ನಡ ಒಂದು ಇತಿಹಾಸ, ಭಾಷೆಯ ಒಂದು ಇತಿಹಾಸವನ್ನ ಗಮನಿಸೋರಾಗಿ ಕಮಲ್ ಹಾಸನ್ ಅವರು ಕೊಟ್ಟಂತ ಈ ಹೇಳಿಕೆ ನಿಮಗೆ ಏನನ್ಸುತ್ತೆ ಸರ್?
ನಾನು ಕಮಲ್ ಹಾಸನ್ ಅವರಿಂದ ಇಂಥ ಒಂದು ಹೇಳಿಕೆಯನ್ನು ನಿರೀಕ್ಷಿಸಿರಲಿಲ್ಲ. ಯಾಕಂದರೆ ಕಮಲ್ ಹಾಸನ್ ಒಬ್ಬ ಪ್ರಬುದ್ಧ ನಟ. ಆದರೆ ಅವರಿಗೆ ಭಾಷಾಶಾಸ್ತ್ರದ ಕನಿಷ್ಠ ತಿಳುವಳಿಕೆಯೂ ಇಲ್ಲ ಎಂಬುದು ಅವರ ಮಾತಿನಿಂದ ಸಾಬೀತಾಯಿತು. ಯಾಕಂದರೆ ನೋಡಿ, ಭಾರತದಲ್ಲಿ ಒಂದು 4-5 ಭಾಷಾ ಗುಂಪುಗಳಿವೆ. ಇಂಡೋ ಆರ್ಯನ್ ಭಾಷಾ ಗುಂಪಿನಲ್ಲಿ ಉತ್ತರ ಭಾರತದ ಅನೇಕ ಭಾಷೆಗಳು ಬರ್ತವೆ. ಹಿಂದಿ, ಆಮೇಲೆ ಬಿಹಾರಿ, ಉತ್ತರ ಪ್ರದೇಶದ ಅನೇಕ ಭಾಷೆಗಳೆಲ್ಲ ಬರ್ತವೆ, ಅದು ಬಿಡಿ. ಇನ್ನೊಂದು ಸುಮಾರು 20% ಜನರು ಭಾರತದಲ್ಲಿ ಮಾತನಾಡುವ ಭಾಷಾ ಗುಂಪು ದ್ರಾವಿಡ ಭಾಷಾ ಗುಂಪು. ಈ ದ್ರಾವಿಡ ಭಾಷಾ ಗುಂಪಿನ ಬಗ್ಗೆ 1850ರ ದಶಕದಲ್ಲಿ ರಾಬರ್ಟ್ ಕಾಲ್ಡ್ವೆಲ್ ಎಂಬವರು ಒಂದು ಬಹಳ ಒಳ್ಳೆಯ ಪುಸ್ತಕವನ್ನು ಬರೆದು ದ್ರಾವಿಡ ಭಾಷೆಗಳು ಹೇಗೆ ಒಂದು ಸ್ವತಂತ್ರ ಭಾಷಾ ಗುಂಪು ಎಂಬುದನ್ನು ಹೇಳಿ, ದ್ರಾವಿಡ ಭಾಷೆಯಲ್ಲಿರುವ ಪ್ರಮುಖವಾದ 5 ಭಾಷೆಗಳು ಅಂದರೆ ತಮಿಳು, ಕನ್ನಡ, ಮಲಯಾಳ, ತೆಲುಗು, ತುಳು. ಇವತ್ತಿನ ವಿದ್ವಾಂಸರ ಪ್ರಕಾರ ಸುಮಾರು 60ಕ್ಕಿಂತ ಹೆಚ್ಚು ದ್ರಾವಿಡ ಭಾಷಾ ಗುಂಪಿನಲ್ಲಿ ಬೇರೆ ಬೇರೆ ಭಾಷೆಗಳಿವೆ. ಉದಾಹರಣೆಗೆ ನಾನು ಮಾತನಾಡುವ ಭಾಷೆ ಅರೆ ಭಾಷೆ, ಅದು ದ್ರಾವಿಡ ಭಾಷಾ ಗುಂಪಿನ, ಅಥವಾ ಬಡಗ, ತೊದ ಇವೆಲ್ಲ ಬರ್ತವೆ. ಈಗ ಈ ಭಾಷೆಗಳ ಬಗ್ಗೆ ಅಧ್ಯಯನ ಮಾಡಿದಂಥ ತಮಿಳು ವಿದ್ವಾಂಸರನ್ನಾದರೂ Kamal Haasan ಓದಬೇಕಾಗಿತ್ತು. ಯಾಕಂದರೆ ಒಂದು ಕಾಲದಲ್ಲಿ ಅಣ್ಣಾಮಲೈ ಇದೆಯಲ್ಲ, ತಮಿಳುನಾಡಿನ ಅಣ್ಣಾಮಲೈ ಬಹಳ ದೊಡ್ಡ ಭಾಷಾಶಾಸ್ತ್ರದ ಕೇಂದ್ರವಾಗಿತ್ತು. PS Subramaniam ಅಂತ ಬಹಳ ದೊಡ್ಡ ವಿದ್ವಾಂಸರು ಅಲ್ಲಿ ಇದ್ದರು. Kamal Haasan ತಮಿಳು ಮಾತೃಭಾಷಿಕನಾಗಿ, ತಮಿಳುನಾಡಿನ ಬಹಳ ಶ್ರೇಷ್ಠ ಕಲಾವಿದರಾಗಿ, ಅವರು ತಮಿಳಿನಲ್ಲಿ ಬಂದ ಪುಸ್ತಕಗಳನ್ನು ಓದಿದ್ರೂ ಕೂಡ ಇಂಥ ಅಬದ್ಧವಾದ ತಪ್ಪು ಹೇಳಿಕೆಗಳನ್ನು ನೀಡ್ತಿರಲಿಲ್ಲ. ನಾನು ಸಂಕ್ಷಿಪ್ತವಾಗಿ ಅದರ ಬಗ್ಗೆ ಹೇಳ್ತೀನಿ. ಯಾಕಂತಂದರೆ ಸುಮಾರು 2000 ವರ್ಷಗಳಷ್ಟು ಹಿಂದೆ, ಖಚಿತವಾದ ಕಾಲ ತೀರ್ಮಾನ ನಮಗೆ ಮಾಡೋಕ್ಕಾಗಲ್ಲ, ಹಿಂದೆ ದ್ರಾವಿಡ ಭಾಷೆಗಳನ್ನಾಡುವ ಒಂದು ಗುಂಪು ಭಾರತ ದೇಶದಲ್ಲಿ ಇತ್ತು. ಕೆಲವರ ಪ್ರಕಾರ ಅದು ಹರಪ್ಪ ಮೊಹೆಂಜೊದಾರೋ ಪ್ರದೇಶದಲ್ಲಿ ಇತ್ತು. ಆಮೇಲೆ ಕಾಲಾಂತರದಲ್ಲಿ ಹರಪ್ಪ ಮತ್ತು ಮೊಹೆಂಜೊದಾರೋ ಕೊಲ್ಯಾಪ್ಸ್ ಆದ ಮೇಲೆ ಈ ಕಡೆ ಬಂದು ಗಂಗಾ ನದಿ ಬಯಲಿಗೆ ಬಂದು ಬಂಗಾಳದ ಕಡೆ ಬಂದು ಆಮೇಲೆ ದಕ್ಷಿಣದ ಕಡೆ ತಿರುಗಿಕೊಂಡು ಒಡಿಸ್ಸಾ, ಆಮೇಲೆ ಆಂಧ್ರ ಪ್ರದೇಶ, ತಮಿಳುನಾಡು, ಈಗಿನ ತಮಿಳುನಾಡಿಗೆ ಬಂತು ಅಂತ ಹೇಳ್ತಾರೆ. ಹೀಗೆ ಹೇಳುವುದಕ್ಕೆ ಕಾರಣ ಯಾವುದು ಅಂತಂದರೆ, ನಾನು ಈಗ ಉದಾಹರಿಸಿದ ಎಲ್ಲ ಪ್ರದೇಶಗಳಲ್ಲಿ ಕೂಡ ದ್ರಾವಿಡ ಭಾಷೆ ಇದೆ.
ಸೊ ಒಟ್ಟಾರೆ ನಟ ಕಮಲ್ ಹಾಸನ್ ಅವರು ಕೊಟ್ಟಂತ ಹೇಳಿಕೆಯನ್ನ ಅಷ್ಟು ಗಂಭೀರವಾಗಿ ಪರಿಗಣಿಸುವ ಅಗತ್ಯ ಇಲ್ಲ. ಆದ್ರೆ ಅವು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಕಮಲ್ ಹಾಸನ್ ಅವರಿಂದ ಒಂದು ಸ್ಪಷ್ಟನೆಯನ್ನ ಕೇಳುತ್ತೆ. ಏನು, ತಮಿಳಿಂದ ಕನ್ನಡ ಹುಟ್ಟಿತು ಅನ್ನೋದೇ ನಿಜ ಆದ್ರೆ ಅದಕ್ಕೆ ಸ್ಪಷ್ಟನೆ ಕೊಡಬೇಕು, ಇಲ್ಲವಾದ ನಿಟ್ಟಿನಲ್ಲಿ ಅವರು ಕ್ಷಮೆಯನ್ನ ಕೇಳಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಪುರುಷೋತ್ತಮ್ ಬೇಳಿಮಲೆ ಅವರು ಹೇಳ್ತಾ ಇರುವಂಥದ್ದು. ಸೊ ಕ್ಯಾಮ್ರಾ ಪರ್ಸನ್ ಬಸವರಾಜ್ ಜೊತೆ ಲಕ್ಷ್ಮೀ ನರಸಿಂಹ, Tv9 Bengaluru.